ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಪ್ರಕಾರವಾಗಿ ಕರ್ನಾಟಕ ಸರ್ಕಾರದಿಂದ ಒಂದು ಅಧಿಕೃತವಾದಂಥ ಒಂದು ಆದೇಶ ಬಿಡುಗಡೆ ಆಗಿತ್ತು. ಆ ಒಂದು ಆದೇಶದಲ್ಲಿ ಈ ರಾಜ್ಯ ಸಿವಿಲ್ ಸೇವೆಗಳು ಇಲ್ಲಿ ಇರ್ತಕ್ಕಂಥ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಹುದ್ದೆಗಳಿಗೆ ಹೊರತುಪಡಿಸಿ ಇನ್ನು ಉಳಿದಂತ ಬೇರೆ ಇಲಾಖೆಗಳಿದೆ, ಆ ಇಲಾಖೆಗಳ ಅಂಡರಲ್ಲಿ ಬರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿಕ್ಕೆ ಸೊ ಈಗಾಗಲೇ ಈ ಒಳ ಮೀಸಲಾತಿ ಅಂತ ಹೇಳಿ ನಾವು ಸಾಕಷ್ಟು ವಿಳಂಬವನ್ನ ಮಾಡಿದ್ವಿ. ಅಂದ್ರೆ ಹತ್ತತ್ರ ಒಂದು ವರ್ಷ ಆಗೋಯ್ತು ಅದು. ಹಾಗಾಗಿ ಅಭ್ಯರ್ಥಿಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಒಂದು ವರ್ಷದ ವಯೋಮಿತಿಯನ್ನ ಸಡಿಲಿಕೆ ಮಾಡಿ ಆದೇಶವನ್ನ ಮಾಡಿದ್ರು. ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನೇ ಕೊಟ್ಟಿದ್ದೀನಿ ನಿಮ್ಗೆ. ಈಗ ಈ ಕರ್ನಾಟಕ ಸರ್ಕಾರದಿಂದ ಮತ್ತೊಂದು ಆದೇಶವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಈ ಒಂದು ಆದೇಶದಲ್ಲಿ ಸುಮಾರು 2 ವರ್ಷಗಳ ವಯೋಮಿತಿಯನ್ನ ಸಡಿಲಿಕೆ ಮಾಡಿ ಆದೇಶವನ್ನ ಮಾಡಿದ್ದಾರೆ. ಇದು ಯಾವ ಇಲಾಖೆಗೆ ಅಪ್ಲಿಕೇಬಲ್ ಆಗುತ್ತೆ ಅಥವಾ ಯಾವ ನೇಮಕಾತಿ ಹುದ್ದೆಗಳಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ ಸೊ ದಯಮಾಡಿ ಒಂದು 5ರಿಂದ 8 ನಿಮಿಷ ನಿಮ್ ಟೈಮ್ ಇದ್ರೆ ಈ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ. ಸೊ let's begins. ಇಲ್ಲಿ ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಮಾಡ್ತಕ್ಕಂಥ ಡೈರೆಕ್ಟ್ ರಿಕ್ರೂಟ್ಮೆಂಟ್ಸ್ ಅಂತ ನಾವೇನ್ ಹೇಳ್ತೀವಿ. ಸೊ ಆ ಒಂದು ರಿಕ್ರೂಟ್ಮೆಂಟ್ ನಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸ್ತಕ್ಕಂಥ ಗರಿಷ್ಠ ವಯೋಮಿತಿಯನ್ನ ಒಂದು ಬಾರಿಯ ಕ್ರಮವಾಗಿ ಸಡಿಲಿಸುವ ಕುರಿತು. ಹಾಗಾದ್ರೆ ಒಂದು ಬಾರಿಗೆ ಅನ್ವಯ ಆಗುವ ಹಾಗೆ ಎಷ್ಟು ವರ್ಷಗಳ ಸಡಿಲಿಕೆಯನ್ನ ಮಾಡಿದ್ದಾರೆ? ಸೊ let's ಅದನ್ನ ಮೊದಲು ತಿಳ್ಕೊಳ್ಬೇಕು ಈಗ. ಸೊ ಮೊದಲು ಪ್ರಸ್ತಾವನೆ ನೋಡೋಣ. ಈಗ ಪ್ರಸ್ತಾವನೆಯ ನಂತರದಲ್ಲಿ ಪ್ರತಿಯೊಂದು ಪ್ರಸ್ತಾವನೆಯನ್ನ ವೆರಿಫೈಡ್ ಮಾಡಿ ಆದೇಶವನ್ನ ಮಾಡುವಂತದ್ದು. ಹಾಗಾಗಿ ಫಸ್ಟ್ ಪ್ರಸ್ತಾವನೆಯಲ್ಲಿ ಏನ್ ಹೇಳಿದ್ದಾರೆ, ಸೊ let's see. ಇಲ್ಲಿ ನೋಡಿ, ಬಹಳ ವಿವರವಾಗಿ ಎಲ್ಲವನ್ನು ಹೇಳಿದ್ದಾರೆ. ಮೊದಲನೇದು, ಮೇಲೆ ಒಂದರಲ್ಲಿ ಬದಲಾದ ದಿನಾಂಕ 25/11/2024ರ, ದಿನಾಂಕ 29/3/2025ರ, ನೋಡಿ ಇಲ್ಲಿ ಓದ್ತಾ ಇದ್ದೀನಿ ನಾನು, ಮಾರ್ಕ್ ಮಾಡ್ತಿದ್ದೀನಿ, ಮತ್ತು ದಿನಾಂಕ 11/4/2025ರ ಸರ್ಕಾರದ ಸುತ್ತೋಲೆಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಜಾರಿಯಾಗುವವರೆಗೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಅಥವಾ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಹೊಸದಾಗಿ ಅಧಿಸೂಚನೆಯನ್ನ ದಿನಾಂಕ 28/10/2024ರಿಂದ ಮುಂದಿನ ಆದೇಶದವರೆಗೂ ಯಾವುದೇ ಕಾರಣಕ್ಕೆ ಅದನ್ನು ನೀವು ಹೊರಡಿಸಬಾರ್ದು, ಅದನ್ನು ಬಿಡುಗಡೆ ಮಾಡಬಾರ್ದು ಅಂತ ಒಂದು ಮಾನದಂಡವನ್ನ ಹೇಳಿ ನಿಬಂಧವನ್ನ ಮಾಡಿ ಸೊ ಎಲ್ಲಾ ಪ್ರಾಧಿಕಾರಿಗಳಿಗೆ ಇವರು ನೋಟಿಫೈಡ್ ಮಾಡಿದ್ರು. ಅದೆಲ್ಲ ನಿಮಗೆ ಗೊತ್ತೇ ಇದೆ. ಅದನ್ನ ಮೊದಲನೇ ಪಾಯಿಂಟ್ ಅಲ್ಲಿ ಪ್ರಸ್ತಾವನೆಯನ್ನು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಎರಡನೇ ಪಾಯಿಂಟ್ ಅಲ್ಲಿ ನೋಡಿ, ಅದೇ ಪ್ರಸ್ತಾವನೆಯಲ್ಲಿ ಮೇಲೆ ಎರಡರಲ್ಲಿ ಓದಲಾದ ದಿನಾಂಕ 25/8/2025ರ ಸರ್ಕಾರದ ಆದೇಶದಲ್ಲಿ ನ್ಯಾಯಮೂರ್ತಿ HN Nagamohan Das ಆಯೋಗದ ವರದಿಯನ್ನ ಅಗತ್ಯ ಮಾರ್ಪಾಡುಗಳೊಂದಿಗೆ, ಅವರ ಒಳ ಮೀಸಲಾತಿ ಸಂಸ್ಥೆಯ ಒಂದು ವರದಿಯನ್ನ ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿದ ತಕ್ಷಣವೇ ಅವರು ಅಂಗೀಕಾರ ಮಾಡಲಿಲ್ಲ. ಅದನ್ನ ಸಚಿವ ಸಂಪುಟದಲ್ಲಿ ಇಟ್ಟು ಅಸೆಂಬ್ಲಿಯಲ್ಲಿ ಸ್ಟೇಟ್ಮೆಂಟ್ ಮಾಡಿದ ನಂತರದಲ್ಲಿ ಅಗೇನ್ ಒಂದಷ್ಟು ಚರ್ಚೆಗಳು ಮಾಡಿ ಅವ್ರು ಏನ್ ಮಾಡ್ತಾರೆ, ಕೆಲವೊಂದು ಪಾಯಿಂಟ್ಸ್ ಅನ್ನ ಆಡ್ ಅಪ್ ಮಾಡಿ ಇಲ್ಲಿ ಮಾರ್ಪಾಟ್ ಮಾಡ್ತಾರೆ. ಅಂದ್ರೆ ಅವ್ರು ಕೊಟ್ಟಂತ ಇಡೀ ಸಮೀಕ್ಷೆಯನ್ನ ಪೂರ್ಣ ಪ್ರಮಾಣದಲ್ಲಿ ಅಂಗೀಕಾರ ಮಾಡಿರಲಿಲ್ಲ, ಒಂದಷ್ಟು ಬದಲಾವಣೆಯನ್ನ ಮಾಡಿ ಅಥವಾ ಮಾರ್ಪಾಡನ್ನ ಮಾಡಿ ಅದನ್ನ ಅಂಗೀಕಾರ ಮಾಡ್ತಾರೆ.
ಸೊ ಅವ್ರೇನ್ ಮಾಡ್ತಾರೆ, ಇನ್ನು HN Nagamohan Das ಅವರು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳನ್ನ ಸುಮಾರು 5 ಪ್ರವರ್ಗಗಳಾಗಿ ಅವರು ಬದಲಾಗಿ, ಸೊ ಫಸ್ಟ್ 5 ಪ್ರವರ್ಗ ಅಂತ ಹೇಳಿರ್ತಾರೆ, ಅದನ್ನ 5 ಪ್ರವರ್ಗವಾಗಿ ವರ್ಗೀಕರಣ ಮಾಡಲ್ಲ. ಅದರಲ್ಲಿ ಮಾಡುವಂಥದ್ದು ಕೇವಲ 3 ಪ್ರವರ್ಗಗಳಾಗಿ. ಅದರಲ್ಲಿ ಮೊದಲನೇದು ಪ್ರವರ್ಗ ಎ, ಪ್ರವರ್ಗ ಬಿ ಮತ್ತೆ ಪ್ರವರ್ಗ ಸಿ ಅಂತ ಕ್ಲಾಸಿಫಿಕೇಶನ್ ಮಾಡ್ತಾರೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರ್ತಕ್ಕಂಥ 17% ಮೀಸಲಾತಿಯನ್ನ 17% ಏನು ಪ್ರೆಸೆಂಟ್ ರಿಸರ್ವೇಶನ್ ಬರುತ್ತೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ, ಅದನ್ನ ಆ 70% ಅನ್ನ 3 ಪ್ರವರ್ಗಗಳು ಏನ್ ಮಾಡ್ತಾರೆ, ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಥವಾ ಹಂಚಿಕೆಯನ್ನ ಮಾಡಲಾಗುತ್ತೆ, ಆಯ್ತಾ. ಸೊ ಪ್ರವರ್ಗ 1ರ ಕಮ್ಯುನಿಟಿಗೆ ಬಂದು 6ರಷ್ಟು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಪ್ರವರ್ಗ ಬಿ ರ ಕಮ್ಯುನಿಟಿಗೆ ಬಂದು ಇಲ್ಲಿ 6% ಹಂಚ್ತಾರೆ. ಇನ್ನು ಕೊನೆಯದಾಗಿ ಪ್ರವರ್ಗ ಸಿ ಯಲ್ಲಿನ ಸಮುದಾಯಗಳಿಗೆ 5% ಮೀಸಲಾತಿಯನ್ನ ನಿಗದಿ ಮಾಡ್ತಾರೆ. ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶ ಮಾಡಲಾಗುತ್ತೆ. ಅಗೇನ್ ಮತ್ತೆ ಮುಂದುವರೆದು ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆಯ್ಕೆಯನ್ನ ಬಯಸಿ ಅರ್ಜಿಗಳನ್ನ ಸಲ್ಲಿಸಿ ಭಾಗವಹಿಸುವ, ಅರ್ಜಿಗಳನ್ನ ಸಲ್ಲಿಸಿ ಭಾಗವಹಿಸುವ ನೋಡಿ ಮುಂದೆ ಹೇಳ್ತಾರೆ, ಅಭ್ಯರ್ಥಿಗಳಿಗೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ ಸುಮಾರು 2 ವರ್ಷಗಳ ಸಡಿಲಿಕೆ ನೀಡಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿರುತ್ತೆ. ನೋಡಿ ಇಲ್ಲಿ ರಾಜ್ಯ ಸಿವಿಲ್ ಬರ್ತಕ್ಕಂಥ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಗೆ 2 ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನು ಮಾಡಲಾಗಿದೆ, ಡಿಸೈಡ್ ಮಾಡಿದ್ದಾರೆ. ಸೊ ಬೇರೆ ಇಲಾಖೆಯಲ್ಲಿ ಬರ್ತಕ್ಕಂಥದ್ದು ಕೇವಲ 1 ವರ್ಷಕ್ಕೆ ಸಡಿಲಿಕೆ ಮಾಡಿರೋದು. ಈಗಾಗಲೇ ಅದರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ವಿಶೇಷವಾಗಿ ಸಿವಿಲ್ ಸೇವೆಗಳ ಗ್ರೂಪ್ ಬಿ ಮತ್ತು ಸಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ 2 ವರ್ಷಗಳ ಒಂದು ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ದಾರೆ, ಡಿಸೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ಮೇಲ್ಕಂಡ ಹಿನ್ನೆಲೆಯಲ್ಲಿ ರಾಜ್ಯ ಸಿವಿಲ್ ಸೇವೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಗರಿಷ್ಠ ವಯೋಮಿತಿಯನ್ನ ಸಡಿಲಿಕೆಯನ್ನ ಮಾಡಿ ಒಂದು ಬಾರಿಗೆ ಮಾತ್ರ ನೀಡಲಿಕ್ಕೆ ತೀರ್ಮಾನಿಸಿ. ನೋಡಿ ಇಲ್ಲಿ 2 ವರ್ಷ ಏಜಿನ ರಿಲ್ಯಾಕ್ಸೇಷನ್ ಮಾಡಿರೋದು ಒಂದು ಟರ್ಗೆ ಮಾತ್ರ ಸೀಮಿತವಾಗಿ, ಅದನ್ನ ಒನ್ ಟೈಮ್ ಮೆಜರ್ ಅಂತ ಹೇಳ್ತಾರೆ. ಅದನ್ನ ಇಲ್ಲಿ ಅದಕ್ಕೆ ಸೀಮಿತ ಮಾಡಿ ಆದೇಶವನ್ನ ಮಾಡಿದ್ದಾರೆ. ಇಲ್ಲಿ ಮಾಡಿರ್ತಕ್ಕಂಥ ಹೊಸ ಆದೇಶ ಇದೆ ನೋಡಿ. ಇಲ್ಲಿ ಪ್ರಸ್ತಾವನೆಯ ಪರಿಶೀಲನೆಯ ಆದಂತ ನಂತರವೇ ಮಾತ್ರ ಅವರು ಹೊಸದಾಗಿ ಆದೇಶವನ್ನ ಮಾಡ್ಲಿಕ್ಕೆ ಸಾಧ್ಯ. ಪ್ರಸ್ತಾವನೆಯಲ್ಲಿ ಹೇಳ್ಕೊಂಡಂತ ವಿವರಗಳು ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಇಲ್ಲಿ, ಆಯ್ತಾ. ನೋಡಿ ಇಲ್ಲಿ ಹೊಸ ಆದೇಶ ಮಾಡಿರ್ತಕ್ಕಂಥದ್ದು 6/9/2025 ಮಾಡಿರ್ತಕ್ಕಂಥ ಒಂದು ಹೊಸ ಆದೇಶ ಇದು. ನೋಡಿ ಇಲ್ಲಿ ಪ್ರಸ್ತಾವನೆಯಲ್ಲಿ ವಿವರಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಆದೇಶ ಹೊರಡಿಸಿದ ದಿನಾಂಕದ ನಂತರ, ನೋಡಿ ಈ ಆದೇಶವನ್ನು ಬಿಡುಗಡೆ ಮಾಡಿದಂತ ನಂತರದಲ್ಲಿ ದಿನಾಂಕ 31/12/2027ರವರೆಗೆ, ನೋಡಿ ಅಲ್ಲಿ 2 ವರ್ಷದ ಅವಧಿಗೆ ಅಂತ ಹೇಳಿದಾರೆ ಅಲ್ಲಿ, ಆಯ್ತಾ. ನೇರ ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿ ಹೊರಡಿಸುವ ಅಧಿಸೂಚನೆಗಳ ಅನ್ವಯ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ, ನೋಡಿ ಇಲ್ಲಿ ಅಪ್ ಟು 31/12/2027ರ ತನಕ ನೇರ ನೇಮಕಾತಿಗೋಸ್ಕರ ಈ ಇಲಾಖೆಯಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ, ಆದೇಶವನ್ನು ನೋಟಿಫಿಕೇಶನ್ ಮಾಡ್ತಾರಲ್ಲ ಅಲ್ಲಿಂದ ಹಿಡಿದು ಅಪ್ ಟು 2027 ತನಕ ಅಲ್ಲಿ ಯಾರು ಅಪ್ಲಿಕೇಶನ್ ಹಾಕ್ತಾರೆ ಅವ್ರಿಗೆ ಸುಮಾರು 2 ವರ್ಷಗಳ ವಯೋಮಿತಿಯನ್ನ ಇಲ್ಲಿ ಮಾಡಿರುವಂತದ್ದು. ನೋಡಿ, ಇಲ್ಲಿ ಹೇಳಿದ್ರೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ as a one time measure 2 ವರ್ಷಗಳ ಸಡಿಲಿಕೆ ನೀಡಿ ಆದೇಶ ಮಾಡಲಾಗಿದೆ. ಈ 2 ವರ್ಷಗಳ ಸಡಿಲಿಕೆ ಕೇವಲ ಒಂದು ಬಾರಿಗೆ ಮಾತ್ರ ಅನ್ವಯ ಆಗುತ್ತೆ. ಕನ್ಫ್ಯೂಸ್ ಆಗ್ಬಿಡಿ, ಇನ್ನೊಂದ್ಸಲ ಹೇಳ್ತೀನಿ. 2 ವರ್ಷಗಳ ಸಡಿಲಿಕೆಯನ್ನ ಏನ್ ಮಾಡಿದ್ದಾರೆ, ರಾಜ್ಯ ಸಿವಿಲ್ ಸೇವೆಗಳ ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಈ 2 ವರ್ಷಗಳ ಸಡಿಲಿಕೆಯನ್ನ ಕೇವಲ ಒಂದು ಬಾರಿಗೆ ಮಾತ್ರ ಅನ್ವಯವಾಗುವಂತೆ ಇಲ್ಲಿ ಆದೇಶವನ್ನ ಮಾಡಲಾಗಿದೆ. ಇದಿಷ್ಟು ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಹೊಸ ಆದೇಶ. ಈಗಾಗಲೇ ಬೇರೆ ಇಲಾಖೆಗಳಿಗೆ ಕೇವಲ 1 ವರ್ಷದ ವಯೋಮಿತಿನ ಸಡಿಲಿಕೆ ಮಾಡಿದರೆ, ಆದರೆ ಸಿವಿಲ್ ಸೇವೆಗಳ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಗೆ 2 ವರ್ಷಗಳ ವಯೋಮಿತಿನ ಸಡಿಲಿಕೆ ಮಾಡಿ ಒಂದು ಬಾರಿಗೆ ಅನ್ವಯವಾಗ್ತಕ್ಕಂಥ ಒಂದು ಆದೇಶವನ್ನ ಬಿಡುಗಡೆ ಮಾಡಿರುವಂಥದ್ದು. I hope ನಿಮ್ಗೆಲ್ಲ ಪರಿಪೂರ್ಣವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬಂತು ಅಂತಂದ್ರೆ ಇಮಿಡಿಯೇಟ್ ನಿಮಗೆ ಮಾಹಿತಿಯನ್ನ ಕೊಟ್ಟೇ ಕೊಡ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.